ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಪೂಜಾ ಹೆಗಡೆ. ಬೈಕೋಬೇಡಿ, ಇವತ್ತು ಯಾವುದೇ ಸಾರಿ ವಿಡಿಯೋ ಮಾಡ್ತಾ ಇಲ್ಲ. ಏನು ಇವಳು ವೀಕೆಂಡಲ್ಲೂ ಬರೀ ಸಾರಿ ವಿಡಿಯೋಸನ್ನು ಅಪ್ಲೋಡ್ ಮಾಡ್ತಾಳೆ ಅನ್ಕೋಬೇಡಿ. ನಿಜವಾಗ್ಲೂ ಇವತ್ತು ಸಾರಿ ವಿಡಿಯೋ ಮಾಡ್ತಾ ಇಲ್ಲ. ನನ್ನದೇ ಆದ ಒಂದು ಪುಟಾಣಿ ಜಾನಪದ ಕಲಾ ತಂಡ ಇದೆ. ಆ ತಂಡದ ಬಗ್ಗೆ ನಾನು ವಿವರಣೆ ಕೊಡ್ತಾ ಹೋಗ್ತೀನಿ. ಹಾಗೆ ನಾನೊಂದು ಹೊಸ ತಂಡವನ್ನು ರಚನೆ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಕೂಡ ಜಾಯಿನ್ ಆಗ್ಬೋದು. ಅದ್ರ ಬಗ್ಗೆ ಇವಾಗ ವಿವರಣೆ ಕೊಡ್ತೀನಿ ನಾನು ಇವತ್ತು. ಯಾಕಂದರೆ ಇವಾಗ ನವಂಬರ್ ತಿಂಗಳ ಹತ್ರ ಬಂತಲ್ವ, ಸೊ ನವಂಬರ್ ತಿಂಗಳಲ್ಲಿ ನಮ್ಮ ತಂಡದಿಂದ ನಾವು ಅನೇಕ ಕಡೆ ಪ್ರೋಗ್ರಾಮನ್ನು ಕೊಡ್ತಾ ಇರ್ತೀವಿ. ನಮ್ಮ ಜಾನಪದ ಕಲಾ ತಂಡದಲ್ಲಿ ನಾವು ಕಂಸಾಳೆ ಮಾಡ್ತೀವಿ, ಪೂಜಾ ಕುಣಿತ, ಜಾನಪದ ನೃತ್ಯ, ಕೋಲಾಟ. ಸೊ ಇಂತಹ ಪ್ರೋಗ್ರಾಮ್ಗಳನ್ನು ನಾವು ಹೊರಗಡೆ ಎಲ್ಲ ಕೊಡ್ತಾ ಇದ್ದೀವಿ. ಹೊರಗಡೆ ಅಂದರೆ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಕೊಟ್ಟಿದ್ದೀವಿ. ಮತ್ತು ಈಗೊಂದು 5ರಿಂದ 6 ವರ್ಷದ ಹಿಂದೆ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ತುಂಬ ಕಡೆ ಪ್ರೋಗ್ರಾಮನ್ನು ಕೊಟ್ಟಿದ್ದೀವಿ. ಮೈಸೂರು ದಸರಾದಲ್ಲಿ ಕೂಡ ನಾವು ಒಂದು ಈಗ ಎಷ್ಟೊಂದು 6ರಿಂದ 7 ವರ್ಷದ ಹಿಂದೆ ಒಂದು ಪ್ರೋಗ್ರಾಮನ್ನು ಕೊಟ್ಟಿದ್ದೀವಿ. ಸೊ ಆ ರೀಸನ್ನಿಂದ ನನಗೆ ಇದು ಕಲಾ ತಂಡ ಅದು ಹೇಗೆ ರಚನೆ ಆಯಿತು ಅಂದರೆ, ನಾನು ಕಾಲೇಜಲ್ಲಿ ಸ್ಕೂಲಲ್ಲಿ ಹೋಗುವಾಗೆಲ್ಲ ನಾವು ಡಾನ್ಸ್ ಮಾಡ್ತಾ ಇದ್ವಿ. ಇದು ನನ್ನ ಅಪ್ಪ ಅಮ್ಮನಿಂದ ಬಂದ ಕೊಡುಗೆ. ಸೊ ಡಾನ್ಸ್ ಮಾಡ್ತಾ ಇದ್ವಿ. ಬಟ್ ಇವಾಗ ಎಲ್ಲರ ಹತ್ರನೂ ಕಲೆ ಇರುತ್ತೆ. ಅದು ಏನಾಗುತ್ತೆ ಅಂದರೆ, ಒಂದು ಏಜ್ ಆಗ್ತಾ ಹೋದಂಗೆ ನಾವು ಆ ಕಲೆಯನ್ನು ಬಿಡ್ತಾ ಬರ್ತೀವಿ. ಮನಸ್ಸಲ್ಲಿ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಬಟ್ ಆ ಚಾನ್ಸ್ ಸಿಗಲ್ಲ. ಇಲ್ಲ ಅಂದರೆ ಅಯ್ಯೋ ಏನಾದರೂ ಅನ್ಕೋಬಿಡ್ತಾರೆ, ನಮ್ಮ ಮದುವೆ ಆಗಿದೆ ಏನಾದರೂ ಅನ್ಕೋತಾರೆ, ಇಲ್ಲ ನಾವು ಇಷ್ಟು ಏಜ್ ಆದಮೇಲೆ ಡಾನ್ಸ್ ಮಾಡಿದ್ರೆ ಏನಾದರೂ ಅನ್ಕೋಬಿಡ್ತಾರೆ. ಸೊ ಅದೇ ನಮ್ಮ ತಲೆಯಲ್ಲಿದ್ದು ನಾವು ಅದನ್ನು ಬಿಡ್ತಾ ಹೋಗ್ತೀವಿ. ಸೊ ನನ್ಗೆ ಅವಾಗ ಅನಿಸಿದ್ದು, ಈ ಬೆಂಗಳೂರಲ್ಲಿ ಎಲ್ಲರೂ ಬ್ಯುಸಿಯಾಗಿರ್ತಾರೆ ಅಲ್ವಾ, ನಮ್ಮ ಜಾನಪದ ಕಲಾ ತಂಡ ತುಂಬ ನಶಿಸಿ ಹೋಗ್ತಾ ಇದೆ ಅಂತ ನನ್ಗನ್ನಿಸ್ತು. ತುಂಬ ಜನ ಕನ್ನಡದವರು ಜಾನಪದ ಕಲೆಗೋಸ್ಕರ ತುಂಬ ಒದ್ದಾಡ್ತಾ ಇದ್ದಾರೆ, ಗೊತ್ತು ನನಗೆ. ನನ್ನೊಂದು ಪುಟಾಣಿ ತಂಡ, ಇದ್ರ ಬಗ್ಗೆ ನಾನು ಹೇಳ್ಕೊಳ್ಳೋದು ಏನೂ ಇಲ್ಲ. ಬಟ್ ನನಗೇನು ಅನಿಸ್ತಾ ಇತ್ತು ಅಂದರೆ, ನಾವು ಯಾಕೆ ಒಂದು ಈ IT ಕಂಪನಿಗಳಲ್ಲಿ, ಅಪಾರ್ಟ್ಮೆಂಟ್ಗಳಲ್ಲಿ ಎಲ್ಲ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಮಾಡ್ತಾರಲ್ವ, ಸೊ ಅಂಥ ಸೆಲೆಬ್ರೇಷನ್ಗಳಲ್ಲಿ ನಮ್ಮ ತಂಡವನ್ನು ಕರ್ಕೊಂಡು ಹೋಗಿ ಅಲ್ಲಿ ಪ್ರದರ್ಶನ ನೀಡೋಣ ಅಂತ ಅಂದ್ಕೊಂಡು ಒಂದೆರಡು ಕಡೆ ನನಗೆ ಗೊತ್ತಿರೋ ಒಂದು ಸರ್ಕಲಲ್ಲಿ ನಾನು ಹೇಳಿದ್ದೆ. ಸೊ ಈ ಥರ ನಮ್ಮದೊಂದು ಚಿಕ್ಕ ಜಾನಪದ ತಂಡ ಇದೆ, ಅದು ಕೂಡ ಸ್ಪೆಷಲ್ ಆಗಿ ಹೆಣ್ಣು ಮಕ್ಕಳ ಸಂಘ. ಸೊ ನಾವು ಅಂದರೆ ಗಂಡು ಮಕ್ಕಳಿಗೂ ನಾನು ಡಾನ್ಸ್ ಹೇಳ್ಕೊಟ್ಟಿದ್ದೀನಿ, ಅವರು ಕೂಡ ಪ್ರದರ್ಶನ ಮಾಡಿದ್ದಾರೆ. ಗಂಡ್ಮಕ್ಳು ಹೆಣ್ಮಕ್ಳು ಜೊತೆಗೂಡಿ ಕೂಡ ಜಾನಪದ ನೃತ್ಯವನ್ನು ಮಾಡಿದ್ದೀವಿ, ಕಂಸಾಳೆಯನ್ನು. ಆದರೆ ಈಗ ಒಂದು 3ರಿಂದ 4 ವರ್ಷದಲ್ಲಿ ಕೇವಲ ಹೆಣ್ಣು ಮಕ್ಕಳ ಒಂದು ತಂಡವನ್ನು ರಚನೆ ಮಾಡಿ ನಾವು ಹೊರಗಡೆ ಎಲ್ಲ ಪ್ರೋಗ್ರಾಮ್ ಕೊಡ್ತಾ ಇದ್ವಿ. ಸುಮಾರು ಅಪಾರ್ಟ್ಮೆಂಟ್ಗಳಲ್ಲಿ ಕೊಟ್ಟಿದ್ದೀವಿ, ಆಮೇಲೆ ಬ್ಯಾಂಕ್ಗಳಲ್ಲಿ ಕೊಟ್ಟಿದ್ದೀವಿ, ಮತ್ತು ಇನ್ಫೋಸಿಸಲ್ಲಿ ಕೊಟ್ಟಿದ್ದೀವಿ. ಸೊ ತುಂಬ ಕಡೆ ನಾವು ತುಂಬ ಅಂದರೆ ಒಂದು ಮಿನಿಮಮ್ 20ರಿಂದ 25 ಕಡೆ ನಮ್ಮ ಪ್ರದರ್ಶನವನ್ನು ನೀಡಿದ್ದೀವಿ. ಸೊ ಹಾಗೆ ತುಂಬ ಇಷ್ಟಪಟ್ಟಿದ್ದಾರೆ. ಸ್ಟಾರ್ಟಿಂಗಲ್ಲಿ ನಮಗೂ ಕೂಡ ಯಾವ ಥರ ಇರುತ್ತೆ ಇವಾಗ ಪ್ರೋಗ್ರಾಮ್ಗಳು ಅದು ಗೊತ್ತಿರಲಿಲ್ಲ, ಟೈಮಿಂಗ್ಸ್ ಗೊತ್ತಿಲ್ಲ, ನಾವು ಕೂಡ ತುಂಬ ಮಿಸ್ಟೇಕ್ಸ್ ಮಾಡಿದ್ದೀವಿ. ಬಟ್ ಇವಾಗ ಒಂದು ಒಳ್ಳೆಯ ತಂಡವಾಗಿ, ಅಂದರೆ ಜನ ಗುರುತಿಸುವಂಥ ತಂಡವಾಗಿ ನಾವು ಬೆಳೆದಿದ್ದೀವಿ. ಇವಾಗ ಹೊಸ ತಂಡ ರಚನೆ ಆಗ್ತದೆ. ಈಗ ನವಂಬರ್ ಬರ್ತಾ ಇದೆ ಅಲ್ವಾ, ನವಂಬರ್ ತಿಂಗಳಲ್ಲಿ ತುಂಬ ಕಡೆ ಅಪಾರ್ಟ್ಮೆಂಟ್ಗಳಲ್ಲೆಲ್ಲ ರಾಜ್ಯೋತ್ಸವ ಸೆಲೆಬ್ರೇಷನನ್ನು ಮಾಡ್ತಾರೆ. ಸೊ ಆ ಸೆಲೆಬ್ರೇಷನ್ಗೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಮ್ಮ ನೃತ್ಯ ಪ್ರದರ್ಶನಕ್ಕೆ ಇನ್ವೈಟ್ ಮಾಡ್ತಾರೆ. ಸೊ ಅಂತಹ ಒಂದು ತಂಡವನ್ನು ನಾನು ಮತ್ತೆ ರಚನೆ ಮಾಡ್ತಾ ಇದ್ದೀನಿ. ಯಾಕಂದರೆ ಇವಾಗ ನಮ್ಮ ತಂಡ ಇತ್ತು, ತಂಡದಲ್ಲಿದ್ದವರಿಗೆಲ್ಲ ಏನಾಗಿದೆ, ಒಂದಿಷ್ಟು ಜನ ಬೇರೆ ರಾಜ್ಯಗಳಿಗೆ ಜಾಬ್ಗೆ ಅಂತ ಹೋಗಿದ್ದಾರೆ, ಒಂದಿಷ್ಟು ಜನರಿಗೆ ಮಗು ಆಗಿದೆ. ಸೊ ಒಂದಿಷ್ಟು ಅವರ ಪರ್ಸ್ನಲ್ ರೀಸನ್ಸಿಂದ ನನ್ನ ತಂಡದಲ್ಲಿ ಇವಾಗ ಹಳೆಯ ತಂಡದ 4 ಜನ ಇದ್ದಾರೆ. ನನಗೆ ಇನ್ನೂ ಒಂದು 5ರಿಂದ 6 ಜನ ಬೇಕಾಗಿದ್ದಾರೆ. ಸೊ ನಿಮ್ಮಲ್ಲಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದು, ಡಾನ್ಸಿನ ಬಗ್ಗೆ ಇಂಟ್ರೆಸ್ಟ್ ಇದ್ದು, ನೀವೇನಾದರೂ ಈ ಥರ ಒಂದು ಸ್ಟೇಜ್ಗೋಸ್ಕರ ಕಾಯ್ತಾ ಇದ್ದೀರಾ ಅಂದರೆ ದಯವಿಟ್ಟು ನಮ್ಮ ಟೀಮ್ಗೆ ಜಾಯ್ನ್ ಆಗಿ. ಯಾವುದೇ ಫೀಸು ನೀವು ಕೊಡೋದು ಬೇಡ, ನಾವೇ ಡಾನ್ಸ್ ಹೇಳ್ಕೊಡ್ತೀವಿ. ಕಂಸಾಳೆ, ಪೂಜಾ ಕುಣಿತ, ಜಾನಪದ ನೃತ್ಯ, ಕೋಲಾಟ, ಕಂಗೀಲು, ಇದಿಷ್ಟು ಡಾನ್ಸ್ಗಳನ್ನು ಕೂಡ ನಾವೇ ನಿಮಗೆ ಫ್ರೀಯಾಗಿ ಹೇಳ್ಕೊಡ್ತೀವಿ. ಬಟ್ ನಾವು ಹೇಳಿರೋ ಜಾಗದಲ್ಲಿ ಪ್ರಾಕ್ಟೀಸ್ ಇರುತ್ತೆ, ಆ ಪ್ರಾಕ್ಟೀಸ್ಗೆ ನೀವು ಖಂಡಿತ ಬರಬೇಕಾಗತ್ತೆ. ಯಾರೆಲ್ಲ ಇಂಟ್ರೆಸ್ಟ್ ಇದ್ದಾರೋ ದಯವಿಟ್ಟು ಅವ್ರು ಮಾತ್ರ ಜಾಯಿನ್ ಆಗಿ. ಯಾಕಂದರೆ ತುಂಬ ಜನ ಸ್ಟಾರ್ಟಿಂಗಲ್ಲಿ ಇಲ್ಲ ನಾನು ಬರ್ತೀನಿ, ನನ್ಗೆ ಇವಾಗ 3-4 ವರ್ಷದಲ್ಲಿ ಆಗಿರೋ ಅನುಭವ ಅಂತ ಹೇಳ್ತೀನಿ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಎಲ್ಲರೂ ಬಂದು ಜಾಯಿನ್ ಆಗ್ತೀರಾ. ಬಟ್ ಏನು ಮಾಡ್ತೀರಾ, 2 ದಿನ ಪ್ರಾಕ್ಟೀಸ್ ಬರ್ತೀರಾ. ಸೊ ಮೂರನೇ ದಿನ ಏನೋ ಒಂದು ಪರ್ಸ್ನಲ್ ರೀಸನ್ ಹೇಳ್ಕೊಂಡು ಪ್ರಾಕ್ಟೀಸಿಗೆ ಬರಲ್ಲ. ಬಟ್ ಈ ಕಲೆ ಅನ್ನೋದು ಏನಾಗಿರುತ್ತೆ ಅಂದರೆ, ನಾವು ಯಾವ ಥರ ಹಾರ್ಡ್ ವರ್ಕನ್ನು ಮಾಡ್ತೀವಿ ಆ ಕಲಾದೇವತೆ ನಮ್ಗೆ ಒಲಿಯತ್ತೆ. ಸೊ ಅದನ್ನು ನಂಬಿರೋಳು ನಾನು. ಯಾರಿಗೆ ನಿಜವಾಗೂ ಪ್ರಾಕ್ಟೀಸಿಗೆ ಬರೋಕ್ಕಾಗತ್ತೆ ಅವ್ರು ಜಾಯ್ನ್ ಆಗಿ. ಈಗ ಸದ್ಯದಲ್ಲಿ ಕೇವಲ ಲೇಡೀಸ್ಗೆ ಮಾತ್ರ ಮಾಡ್ತಿರೋದು ನಾನು. ನೆಕ್ಸ್ಟು ನಾನು ಏನಾದರೂ ಇನ್ನೊಂದು ಟೀಮನ್ನು ಗಂಡು ಮಕ್ಕಳಿಗೋಸ್ಕರ ಮಾಡ್ತಾ ಇದ್ದೀನಿ ಅಂದರೆ ನಾನು ಖಂಡಿತ ಹೇಳ್ತೀನಿ. ಇವಾಗ ನಾವು ಕಂಸಾಳೆ ಪೂಜಾ ಕುಣಿತವನ್ನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಇದು ನೋಡಿ, ಇದು ನಮ್ಮ ಪೂಜಾ ಕುಣಿತದ ಒಂದು ಪಟ ಅಂತ ಹೇಳ್ತಾರೆ. ಇದನ್ನು ನಾನು ತಲೆ ಮೇಲೆ ಇಟ್ಕೊಂಡು ಡಾನ್ಸನ್ನು ಮಾಡ್ತೀನಿ. ನನಗೆ ಕೋ ಡಾನ್ಸರ್ಸ್ ಬೇಕಾಗಿರ್ತಾರೆ. ಕೋ ಡಾನ್ಸರ್ಸು ಅದೇ ಥರ ನಾವು ಹೇಳ್ಕೊಡ್ತೀವಿ ಯಾವ ಥರ ಮಾಡಬೇಕಂತ. ನೋಡಿ, ಇದು ಕೂಡ ಒಂದು ನಮ್ಮ ಡಾನ್ಸಿನ ಟೀಮಿನ ಸೆಟ್ ಆಗಿರುತ್ತೆ. ಸೊ ಅದೇ ಥರ ನಮ್ಮಲ್ಲಿ ಆಲ್ಮೋಸ್ಟ್ ಎಲ್ಲ ಸೆಟ್ ಸೆಟ್ ರೆಡಿ ಇದೆ, ನಾವೆಲ್ಲ ರೆಡಿ ಇಟ್ಕೊಂಡಿದ್ದೀವಿ. ಹಾಗೆ ನಮ್ಮ ಕಾಸ್ಟ್ಯೂಮ್, ಇವಾಗ ನೀವು ಡಾನ್ಸಿಗೆ ಬಂದು ಜಾಯಿನ್ ಆದರೆ ನೀವು ಪ್ರಾಕ್ಟೀಸಿಗೆ ಬರಬೇಕು ನೀಟಾಗಿ, ಮತ್ತು ನಾವು ಹೇಳಿರುವ ನೃತ್ಯವನ್ನು ಶ್ರದ್ಧೆಯಿಂದ ಕಲ್ತ್ಕೋಬೇಕು. ಇದು ಎರಡೇ ಆಗಿರುತ್ತೆ. ನಿಮ್ಮ ಕೈಯಿಂದ 1 ರೂಪಾಯೂ ಖರ್ಚಾಗಲ್ಲ. ನೀವು ಬಂದು ಹೋಗಿ ಮಾಡೋದನ್ನು ಕೂಡ ನಾವು ಈಗ ಎಲ್ಲೋ ಒಂದೊಂದು ನೃತ್ಯ ಪ್ರದರ್ಶನ ಮಾಡಿದಾಗ ನಮಗೆ ಅವ್ರ ಕಡೆಯಿಂದ ಅಮೌಂಟ್ ಬಂದರೆ ಖಂಡಿತ ಅದನ್ನು ಕೊಡ್ತೀವಿ. ಯಾಕಂದರೆ ಇದು ನಮ್ಮ ಉದ್ದೇಶ, ನಮ್ಮ ಜಾನಪದ ಕಲೆಯನ್ನು ಉಳಿಸ್ಕೊಂಡು ಹೋಗೋದು. ಬೆಂಗಳೂರಿನಲ್ಲಿ ರಾಜ್ಯೋತ್ಸವ ಸೆಲೆಬ್ರೇಷನ್ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ಆ ರೀಸನಿಂದ ನಾನು ಓಕೆ, ನಮ್ಮ ರಾಜ್ಯೋತ್ಸವ ಸೆಲೆಬ್ರೇಷನಲ್ಲಿ ನಮ್ಮ ಜನ್ರೇಷನ್ ಅವರು ಕೂಡ ಮಾಡಲಿ ನೃತ್ಯವನ್ನು. ಈಗ ನಮ್ಮ ಪೀಳಿಗೆ, ನಮ್ಮ ಮುಂದಿನ ಪೀಳಿಗೆ ಎಲ್ರಿಗೂ ನಮ್ಮ ಜಾನಪದ ಕಲೆ ಬಗ್ಗೆ ಗೊತ್ತಿಲ್ಲ. ತುಂಬ ಜನರಿಗೆ ಈಗಿನ ಮಕ್ಕಳಿಗೆ ಕಂಸಾಳೆ ಅಂದರೆ ಏನು ಅಂದರೆ ಗೊತ್ತಿಲ್ಲ, ಪೂಜಾ ಕುಣಿತ ಅಂದರೆ ಏನು ಅಂತ ಗೊತ್ತಿಲ್ಲ, ತುಂಬ ಡಾನ್ಸಿನ ಬಗ್ಗೆನೇ ಗೊತ್ತಿಲ್ಲ. ಸೊ ಆ ರೀಸನಿಂದ ಇದನ್ನು ಬೆಳೆಸ್ಕೊಂಡು ಹೋಗೋಣ ಅಂತ ಸ್ಟಾರ್ಟ್ ಮಾಡಿರೋದು. ಈಗ 5ರಿಂದ 6 ವರ್ಷ ಆಯಿತು. ನನ್ನ ಹತ್ತಿರದ ಸರ್ಕಲಲ್ಲಿ ಯಾರೆಲ್ಲ ಇದ್ದಾರೆ ಅವ್ರಿಗೆ ಗೊತ್ತಿರತ್ತೆ ನಾವು ಪ್ರೋಗ್ರಾಮ್ ಕೊಟ್ಟಿರೋದಲ್ಲ. ಬಟ್ ಈ ವಿಡಿಯೋದ ಎಂಡಲ್ಲಿ ನಿಮಗೆ ನಾನು ಮೆನ್ಷನ್ ಮಾಡಿರ್ತೀನಿ, ನಾವು ಮಾಡಿರೋ ಡಾನ್ಸ್ ಫೋಟೋಸನ್ನು ಹಾಕಿರ್ತೀನಿ. ಆಮೇಲೆ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರ ಲಿಂಕ್ ಹಾಕಿರ್ತೀನಿ, ಅದರಲ್ಲಿ ನಮ್ಮ ಡಾನ್ಸ್ ವೀಡಿಯೋಸ್ ಎಲ್ಲ ನೋಡ್ಬೋದು ನೀವು. ಸೊ ಅದೆಲ್ಲ ನಾನು ಅಪ್ಲೋಡ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇದನ್ನು ಹೆಣ್ಮಕ್ಳಿಗೆ ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೀನಿ. ಒಂದೇ ಎಕ್ಸಾಂಪಲು, ಇವಾಗ ನಾನು ಡಾನ್ಸ್ ಮಾಡ್ತಿದ್ದೀನಿ ಅಂದರೆ ಮದುವೆಗಿಂತ ಮೊದಲು ನಾನು ತುಂಬ ಕಡೆ ಪ್ರೋಗ್ರಾಮ್ ಕೊಟ್ಟಿದ್ದೀನಿ. ಬಟ್ ನನಗೆ ಮದುವೆ ಆದಮೇಲೆ ಅನ್ಕೋತಾ ಇದ್ದೆ, ಓಕೆ ಇವಾಗ ನನ್ನ ಮದುವೆ ಆಯ್ತಲ್ವಾ, ನಾನು ಡಾನ್ಸ್ ಮಾಡಿದ್ರೆ ಯಾರು ಏನು ಅನ್ಕೋಬಿಡ್ತಾರೋ, ನಮ್ಮ ಮನೇಲಿ ಏನು ಅನ್ಕೋಬಿಡ್ತಾರೋ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಬಟ್ ನಾನು ಫಸ್ಟು ಕೇಳಿದ್ದೆ ನನ್ನ ಹಸ್ಬೆಂಡ್ ಹತ್ರ ಹೋಗಿ ಕೇಳಿದಾಗ, ಇಲ್ಲ ನಿನ್ಗಿಷ್ಟನೋ ನೀನು ಡಾನ್ಸ್ ಮಾಡು, ಅದು ನಿನ್ನ ಕಲೆ ನೀನು ಮಾಡು ಅಂತ ಒಂದು ಮಾತನ್ನು ಹೇಳ್ದೇನೆ. ಇವಾಗ ನನಗೊಂದು 5 ವರ್ಷದ ಮಗು ಇದೆ.
ನಾನು ಡಾನ್ಸ್ ಮಾಡ್ತಾ ಇರುವಾಗ ನನ್ನ ಗಂಡ ಮಗುವನ್ನು ಸ್ಟೇಜ್ ಪಕ್ಕದಲ್ಲಿ ಎತ್ಕೊಂಡಿರ್ತಾರೆ. ಸೊ ಹಾಗೆ ನನ್ನ ಅಪ್ಪ ಅಮ್ಮ ಮತ್ತು ನನ್ನ ಅತ್ತೆ ಮಾವ ಆಡಿಯನ್ಸ್ ಆಗಿ ಕುತ್ಕೊಂಡು ಕ್ಲಾಪ್ಸ್ ಹಾಕ್ತಾ ಇರ್ತಾರೆ. ಸೊ ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಮನೆಯಲ್ಲಿರುವ ಹೆಣ್ಣು ಮಕ್ಕಳಿಗೂ ತುಂಬ ಅವರದ್ದೇ ಆದ ಒಂದು ಕಲೆ ಇರುತ್ತೆ. ಬಟ್ ಅವರು ಮನಸ್ಸಲ್ಲೇ ಇಟ್ಕೊಂಡು ಏನೋ ಅನ್ಕೋಬಿಡ್ತಾರೆ, ನಮ್ಮ ಮನೇಲಿ ಏನಾದರೂ ಅನ್ಕೋಬಿಡ್ತಾರೆ, ನನ್ನ ಗಂಡ ಏನೋ ಅನ್ಕೋಬಿಡ್ತಾರೆ, ನನ್ನ ಅತ್ತೆ ಮಾವ ಏನೋ ಅನ್ಕೋಬಿಡ್ತಾರೆ, ಆ ಕಾರಣದಿಂದ ಸೊ ತುಂಬ ಜನರು ಅವ್ರ ಕಲೆಯನ್ನು ಅವರಲ್ಲೇ ಇಟ್ಕೊಂಡಿದ್ದಾರೆ. ಬಟ್ ನಿಮ್ಮ ಮನೇಲಿ ಯಾವ ಹೆಣ್ಮಕ್ಳಿಗೆ ಯಾವುದ್ರಲ್ಲಾದರೂ ಆಸಕ್ತಿ ಇದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಅವರಿಗೂ ಒಂದು ಸ್ಟೇಜ್ ಸಿಗಲಿ. ಇವಾಗ ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳಿಗೆ ಆಸೆಗಳು ಜಾಸ್ತಿ ಇರುತ್ತೆ. ನಾನು ಏನೋ ಒಂದು ಸಾಧಿಸ್ಬೇಕು, ನಾನು ಏನೋ ಒಂದು ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಸೊ ನಿಮ್ಮನೆ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ. ಯಾರಿಗಾದರೂ ಇಂಟ್ರೆಸ್ಟ್ ಇದೆ ನಮ್ಮ ಟೀಮ್ಗೆ ಜಾಯಿನ್ ಆಗಿ. ಮತ್ತೆ ಹೇಳ್ತೀನಿ, ಫಸ್ಟ್ ಬಂದಿರೋ 4ರಿಂದ 5 ಜನರಿಗೆ ಮಾತ್ರ ಇಲ್ಲಿ ಅವಕಾಶ ಇರುತ್ತೆ. ಯಾಕಂದರೆ ನಮ್ಮದು ಚಿಕ್ಕ ಟೀಮ್ ಆಗಿರೋದ್ರಿಂದ ಫಸ್ಟ್ ಬಂದವ್ರಿಗೆ ಮಾತ್ರ. ನಮ್ಮ ಕಡೆಯಿಂದ ಯಾವುದೇ ಅಮೌಂಟನ್ನು ನಾವು ಕೊಡಲ್ಲ, ನಾವು ಕೂಡ ಅಮೌಂಟನ್ನು ಕೇಳಲ್ಲ. ಫ್ರೀಯಾಗಿ ಡಾನ್ಸ್ ಹೇಳ್ಕೊಡ್ತೀವಿ. ಬಂದು ಹೋಗಿ ಖರ್ಚನ್ನು ಕೂಡ ಆದಷ್ಟು ನಾವು ಕೊಡೋಕೆ ಟ್ರೈ ಮಾಡ್ತೀವಿ. ನಮ್ಮ ಜಾನಪದ ಕಲೆಯನ್ನು ನಾವೆಲ್ಲ ಸೇರಿ ಉಳಿಸೋಣ. ಸೊ ಇದರಿಂದ ಈಗ ಎಲ್ಲಾದರೂ ಪ್ರೋಗ್ರಾಮ್ ಇದೆ, ನಮ್ಮನ್ನು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಾನು ಮೆನ್ಷನ್ ಮಾಡಿರ್ತೀನಿ ಆ ನಂಬರಿಗೆ ನೀವು ಕಾಲ್ ಮಾಡಿ. ಎಲ್ಲಾದರೂ ಪ್ರೋಗ್ರಾಮ್ ಇದ್ದರೆ ಹೇಳಿದರೆ ನಾವು ಬಂದು ಪರ್ಫಾರ್ಮ್ ಮಾಡ್ತೀವಿ. ನಮಗೆ ನಮ್ಮ ಕಾಸ್ಟ್ಯೂಮಿನ ಖರ್ಚೊಂದನ್ನು ನಾವು ಕೇಳ್ತೀವಿ, ಯಾಕಂದರೆ ಈ ಕಾಸ್ಟ್ಯೂಮಿಂದನೇ ನಮ್ಗೆ ತುಂಬ ಖರ್ಚಾಗುತ್ತೆ. ಮತ್ತು ನಾವು ಕ್ಯಾಬ್ ಮಾಡಿಸ್ಕೊಂಡು ಹೋಗ್ಬೇಕು, ಇದೆಲ್ಲ ಥಿಂಗ್ಸ್ ತೊಗೊಂಡು ಹೋಗಬೇಕು. ಸೊ ಆ ರೀಸನ್ನಿಂದ ನಮಗೆ ಎಷ್ಟು ಖರ್ಚು ಬರುತ್ತೋ ಅದೊಂದನ್ನು ನಾವು ಹೇಳ್ತೀವಿ. ಅಲ್ಲಿ ಬಂದು ಪರ್ಫಾರ್ಮ್ ಮಾಡಿ. ನಾನು ನಿಮಗೆ ಖಂಡಿತ ನಮ್ಮ ಜಾನಪದ ಕಲೆಯನ್ನು ಉಳಿಸೋದ್ರಲ್ಲಿ ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ ಉಳಿಸ್ಬೇಕು ಅಂತ. ನೀವು ಕೂಡ ಸಪೋರ್ಟ್ ಮಾಡಿ. ಎಲ್ಲೇ ಪ್ರೋಗ್ರಾಮ್ ಇದ್ರೂ, ಅಂದರೆ ಬ್ಯಾಂಗ್ಳೂರ್ ಹತ್ರದಲ್ಲಿ ಎಲ್ಲೇ ಇದ್ರೂ ಹೇಳಿ. ಹಾಗೆಯೇ ನಾವು 3 ಜನ ಹೆಣ್ಮಕ್ಳು ನಮ್ಮ ಅಪ್ಪ ಅಮ್ಮನಿಗೆ. ಸೊ ನಾವು 3 ಜನನೂ ಈ ಜಾನಪದ ತಂಡದಲ್ಲಿದ್ದೀವಿ. ನಾವು ಸ್ಟೇಜ್ ಮೇಲೆ ಡಾನ್ಸ್ ಮಾಡುವಾಗ, <coughs> ಸಾರಿ, ಸ್ಟೇಜಲ್ಲಿ ನಾವು 3 ಜನ ಅಕ್ಕ ತಂಗಿಯರು ಡಾನ್ಸ್ ಮಾಡ್ತೀವಿ. ನನ್ನ ತಂಗಿ ಕೂಡ ಕೊರಿಯೋಗ್ರಾಫರು, ನಾನು ಕೂಡ ಕೊರಿಯೋಗ್ರಫಿ ಮಾಡ್ತೀನಿ. ಸೊ 3 ಜನ ಇದ್ದೀವಿ. ಮತ್ತೆ ನಮಗೊಂದು 5-6 ಜನ ಎಕ್ಸ್ಟ್ರಾ ಬೇಕಾಗಿದ್ದಾರೆ. ಯಾಕಂದರೆ ಮೊದಲಿದ್ದವರೆಲ್ಲ ಆಲ್ಮೋಸ್ಟ್ ಬೇರೆ ಬೇರೆ ರೀಸನಿಂದ, ಅವರ ಪರ್ಸ್ನಲ್ ರೀಸನ್ಸಿಂದ ಟೀಮಲ್ಲಿ ಇಲ್ಲ ಇವಾಗ. ಸೊ ಬನ್ನಿ, ನಮ್ಮ ಜೊತೆಗೆ ಜಾಯಿನ್ ಆಗಿ, ನಾವು ಕೂಡ ಮಾಡೋಣ, ಡಾನ್ಸ್ ಮಾಡೋಣ. ನಿಮಗೂ ಒಂದು ಸ್ಟೇಜ್ ಕೊಡ್ತೀನಿ. ಹಾಗೆ ಜಾನಪದ ನೃತ್ಯ, ನಾವು ಯಾವುದೇ ಮೂವಿ ಡಾನ್ಸ್ ಮಾಡಲ್ಲ, ಇನ್ನೂ ತನಕ ಟ್ರೈ ಮಾಡಿಲ್ಲ. ಎಲ್ಲೋ ಒಂದೆರಡು ಪ್ರೋಗ್ರಾಮಲ್ಲಿ ನಾವು ಸೋಲೋ ಡಾನ್ಸ್ ಮಾಡಿದ್ದೀವಿ ಬಿಟ್ಟರೆ ನಮ್ಮದು ಮೇನ್ ಆಗಿ ಕಾನ್ಸಂಟ್ರೇಷನ್ ನಮ್ಮ ಜಾನಪದ ಕಲೆ. ನಿಮಗೆ ತೋರಿಸ್ತಾ ಹೋಗ್ತೀನಿ. ನಮ್ಮದೆಲ್ಲ ಆಲ್ಮೋಸ್ಟ್ ಸೆಟ್ ಸೆಟ್ ಇದೆ. ಇದೆಲ್ಲ ನೋಡ್ಬೋದು, ಇದೆಲ್ಲ ಪೂಜಾ ಕುಣಿತದ್ದು. ಇಲ್ಲಿ ಸೊಂಟ ಕಟ್ಕೊಳ್ತಾರೆ, ಆಮೇಲೆ ಇಲ್ಲಿ ಪೇಟ ಹಾಕೋತಾರೆ. ಸೊ ಇದನ್ನು ಈ ಥರ ಹಾಕೋತಾರೆ. ಸೊ ಇದೆಲ್ಲ ನಾವು ರೆಡಿ ಮಾಡಿಸಿದ್ದೀವಿ. ಸೊ ನಮ್ಗೆ ಇದಕ್ಕೆಲ್ಲನೂ ತುಂಬ ಖರ್ಚು ಬಂದಿದೆ. ಬಟ್ ನಮ್ಗೆ ಏನಂದರೆ ಅದರಲ್ಲೊಂದು ಖುಷಿ, ನಮ್ಮ ಜಾನಪದ ಕಲೆ, ನಮ್ಮ ಕರ್ನಾಟಕ ಕನ್ನಡತಿ ಆಗಿ ಅದೊಂದು ಹೆಮ್ಮೆ ನನಗೆ. ಹಾಗೆ ತುಂಬ ಇಲ್ಲಿ ನೋಡಿ, ಇದು ಕೂಡ ಪೂಜಾ ಕುಣಿತ ಪಟ್ಟ ಆಗಿರುತ್ತೆ. ಆಮೇಲೆ ಕಂಸಾಳೆ ತಾಳಗಳನ್ನೆಲ್ಲ ನಾವು ಉಡುಪಿ ಕಡೆಯಿಂದ ತರಿಸ್ತೀವಿ. ಸೊ ಆ ಕಾಟನ್ ಡ್ರೆಸ್ಸು, ಕಂಸಾಳೆದು ಅದೆಲ್ಲನೂ ನಾವು ಉಡುಪಿಯಿಂದ ತರಿಸ್ತೀವಿ. ನಾವು ಎಲ್ಲಿ ಪ್ರೋಗ್ರಾಮ್ ಕೊಡ್ತೀವಲ್ಲ, ನಮ್ಮ ಕಾಸ್ಟ್ಯೂಮಿಂದು ಖರ್ಚೊಂದು ನಾವು ಕೇಳ್ತೀವಿ. ಯಾಕಂದರೆ ಎಲ್ಲನೂ ನಮ್ಮ ತಲೆ ಮೇಲೆ ಹಾಕ್ಕೊಂಡ್ರೆ ನಮಗೂ ಸ್ವಲ್ಪ ಕಷ್ಟ ಆಗುತ್ತೆ, ಆ ರೀಸನಿಂದ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನಮ್ಮ ಟೀಮ್ ಜಾಯಿನ್ ಆಗೋಕ್ಕೆ, ಬನ್ನಿ, ಈ ನಂಬರ್ಗೆ ಕಾಲ್ ಮಾಡಿ ಇಲ್ಲ ಮೆಸೇಜ್ ಮಾಡಿ. ಫಸ್ಟ್ ಯಾರು ಬಂದಿರ್ತಾರೋ ಅವ್ರಿಗೆ ಆದ್ಯತೆ ಕೊಡ್ತೀವಿ. ಹಾಗೆ ಚಿಕ್ಕ ಮಕ್ಕಳು ಬೇಡ, 10 ವರ್ಷದ ಒಳಗಿಂದು ಇಲ್ಲ 15 ವರ್ಷದ ಒಳಗಿನ ಮಕ್ಕಳನ್ನ ನಾವು ಸೇರಿಸ್ಕೊಳ್ತಾ ಇಲ್ಲ. ಯಾಕಂದರೆ ಇದೆಲ್ಲ ಸ್ಟಂಟ್ಸ್ ಇರುತ್ತೆ. ಇವಾಗ ಇದನ್ನೆಲ್ಲ ನಾನು ತಲೆ ಮೇಲೆ ಇಟ್ಕೊಂಡು ಡಾನ್ಸ್ ಮಾಡುವಾಗ ಮಕ್ಕಳಿಗೆಲ್ಲೋ ಒಂಚೂರು ತಾಕ್ತು ಅಂದರೆ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಆ ಕಾರಣದಿಂದ ನಾನು ಮಕ್ಕಳನ್ನ ಸೇರಿಸ್ಕೊಳ್ತಾ ಇಲ್ಲ. ಸೊ ನೆಕ್ಸ್ಟ್ ಟೈಮು ಮಕ್ಕಳಿಗೂ ಕೂಡ ನಾನು ಟೀಮ್ ಮಾಡೋ ಪ್ಲ್ಯಾನಲ್ಲಿದ್ದೀನಿ. ನಮಗೇನಂದರೆ ಎಲ್ಲ ವರ್ಷವೂ ಪ್ರೋಗ್ರಾಮ್ ಸಿಗತ್ತೆ ಅಂತ ಹೇಳಲ್ಲ, ನಮ್ಮನ್ನು ನಂಬಿ ಯಾರೆಲ್ಲ ಕರೆಸ್ತಾರೆ ಡಾನ್ಸ್ಗೆ ಅಲ್ಲಿ ಹೋಗಿ ನಾವು ಪ್ರೋಗ್ರಾಮ್ ಕೊಡ್ತೀವಿ. ಸೊ ಅದೇ ಥರ ಲಾಸ್ಟ್ ಟೈಮು ಮಜಾ ಟಾಕೀಸಿಗೆ ಕೂಡ ನಮ್ಮ ಟೀಮ್ ಒಂದು ಸೆಲೆಕ್ಟ್ ಆಗಿತ್ತು. ಬಟ್ ಕಾರಣಾಂತರಗಳಿಂದ, ಲಾಕ್ಡೌನ್ ಅದು ಇದು ರೀಸನಿಂದ ಸೊ ನಮ್ಗೆ ಅಲ್ಲಿ ಪರ್ಫಾರ್ಮ್ ಮಾಡೋಕ್ಕಾಗಲ್ಲ. ಬಟ್ ಅಲ್ಲಿ ಹೋಗಿ ಆಡಿಷನ್ ಕೂಡ ನಾವು ಕೊಟ್ಟು ಬಂದಿದ್ದೀವಿ ಅನ್ನೋದೇ ನಮ್ಮ ಒಂಥರ ಖುಷಿಯ ವಿಚಾರ ಅಂತ ಹೇಳ್ಬೋದು. ಸೊ ಸಪೋರ್ಟ್ ಮಾಡಿ, ಎಲ್ಲೇ ಪ್ರೋಗ್ರಾಮ್ ಇದ್ರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಹಾಗೆ 4ರಿಂದ 5 ಜನ ಯಾರಿಗೆ ಇಂಟ್ರೆಸ್ಟ್ ಇದೆ, ಸ್ವಲ್ಪ ಡಾನ್ಸ್ ಗೊತ್ತಿದ್ರು ಸಾಕು, ನಾವು ಹೇಳ್ಕೊಡ್ತೀವಿ. ನಮಗೆ ಭಯ ಇದೆ, ಸ್ಟೇಜ್ ಭಯ, ಸ್ಟೇಜ್ ಏನೂ ಅನ್ಕೋಬೇಡಿ, ನಾವಿದ್ದೀವಿ. ಇನ್ನೂ ಸ್ಟೇಜ್ ಹತ್ತದೇ ಇರೋರಿಗೂ ಕೂಡ ನಾವು ಡಾನ್ಸ್ ಹೇಳ್ಕೊಟ್ಟಿದ್ದೀವಿ. ಬಟ್ ಏನಂದರೆ ನೀವು ಪ್ರಾಕ್ಟೀಸಿಗೆ ಕರೆಕ್ಟಾಗಿ ಬರಬೇಕು, ನಿಮ್ಗೆ ಆ ಶ್ರದ್ಧೆ ಇರಬೇಕು ನಾನು ಮಾಡ್ತೀನಿ ಅನ್ನೋದು. ಅದೊಂದೇ ರೀಸನಿಂದ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಗೆ ನಿಜವಾಗೂ ಮಾಡಬೇಕು, ಕಲಿಬೇಕು ಅನ್ನೋ ಆಸಕ್ತಿ ಇದ್ದವ್ರು ಮಾತ್ರ ಜಾಯ್ನ್ ಆಗಿ. ನಾವು ನೋಡ್ತೀವಿ, 2ರಿಂದ 3 ಕ್ಲಾಸ್ ನೋಡಿ, ಇಲ್ಲ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತಿದ್ರೆ ನಾವು ಡೈರೆಕ್ಟ್ ಹೇಳ್ಬಿಡ್ತೀವಿ. ಯಾಕಂದರೆ ನಮ್ಮನ್ನು ನಂಬಿ ಒಂದು ಪ್ರೋಗ್ರಾಮ್ಗೆ ನಮ್ಮನ್ನು ಕರೆಸ್ತಾ ಇದ್ದಾರೆ ಅಂದರೆ ನಾವು ಆ ಸ್ಟೇಜಿಗೆ ಗೌರವ ಕೊಟ್ಟು ನಾವು ಏನು ಮಿಸ್ಟೇಕ್ ಮಾಡದೆ ನಾವು ಅವರಿಗೆ ಒಂದು ಪ್ರೋಗ್ರಾಮನ್ನು ಕೊಡಬೇಕು ಅಲ್ವಾ. ಸೊ ಆ ರೀಸನಿಂದ ನಾವು ಪ್ರಾಕ್ಟೀಸ್ ಟೈಮಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿರ್ತೀವಿ. So thank you so much. ಇದೇ ಥರ ಸಪೋರ್ಟ್ ಮಾಡಿ. ಮತ್ತೆ ಹೇಳ್ತಾ ಇದ್ದೀನಿ, ಇದು ನನ್ನ ಅಪ್ಪ ಅಮ್ಮನ ಕೊಡುಗೆ ಆಗಿರುತ್ತೆ. ಈ ಒಂದು ಕಲೆ ಇದೆ ಅಲ್ಲ, ಇದು ನನ್ನ ಅಪ್ಪ ಅಮ್ಮನಿಂದ ಬಂದಿರೋದು. ಇದು ನನ್ನ ತಮ್ಮ ತಂಗಿದಿರು ಎಲ್ಲರೂ ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸೊ ಈ ಕಡೆಯಿಂದ ಅಪ್ಪ ಅಮ್ಮನಿಗೂ ಒಂದು thank you so much. ನೀವು ಇದನ್ನೆಲ್ಲ ಹೇಳ್ಕೊಟ್ಟಿರೋದ್ರಿಂದಲೇ ನಾನು ಇವಾಗ ದೊಡ್ಡ ದೊಡ್ಡ ಸ್ಟೇಜಲ್ಲಿ ಇವಾಗ ಡಾನ್ಸ್ ಮಾಡೋ ಥರ ಆಗ್ತಾ ಇದೆ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಮನೆಯಲ್ಲಿ ಸಪೋರ್ಟ್ ಇದ್ದರೆ ಮಾತ್ರ ಇದೆಲ್ಲ ಮಾಡೋಕ್ಕಾಗತ್ತೆ. ನನ್ನ ಗಂಡ ಕೂಡ 100% ಸಪೋರ್ಟು, ಅತ್ತೆ ಮಾವ ಕೂಡ ಸಪೋರ್ಟು, ಅಮ್ಮ ಅಪ್ಪ ಕೂಡ ಸಪೋರ್ಟು. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ದು, ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ಕಲೆಯನ್ನು ನೋಡಿದ್ರಿ, ನಿಮ್ಮ ಮನೆಯ ಹೆಣ್ಮಕ್ಳಲ್ಲಿ ಸೊಸೆ ಆಗಿರ್ಬೋದು, ಮಗಳಾಗಿರ್ಬೋದು, ಯಾರೇ ಆಗಿರಲಿ, ಅಮ್ಮ ಆಗಿರ್ಬೋದು, ಯಾರೇ ಆಗಿದ್ರು ಅವರಿಗೆ ಸಪೋರ್ಟ್ ಮಾಡಿ. ಅವ್ರು ಹಿಂಜರಿತಾ ಇದ್ರೂ ನೀವು ಧೈರ್ಯ ಕೊಡಿ. Thank you so much.